ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನೋಡಿ, ನಾವು ಕೈಮದ್ದಿನ ಬಗ್ಗೆ ಹೆಚ್ಚೆಚ್ಚು ವಿಷಯಗಳನ್ನೆಲ್ಲ ತಿಳ್ಕೊಂಡಿದ್ದೀವಿ. ಯಾತಕ್ಕೋಸ್ಕರ ಕೈಮದ್ದನ್ನು ಹಾಕ್ತಾರೆ, ಕೈಮದ್ದು ಹಾಕಿದಾದ್ಮೇಲೆ ದೇಹದಲ್ಲಿ ಆಗುವಂತಹ ಕೆಲವೊಂದು ಅನಾರೋಗ್ಯದ ಬಗ್ಗೆ ಎಲ್ಲ ನಾವು ತಿಳ್ಕೊಂಡ್ವು. ಕೈಮದ್ದನ್ನು ಸ್ವೀಟ್ಗಳಲ್ಲಿ ಹೆಚ್ಚಾಗಿ ಕೊಡ್ತಾರೆ, ಮತ್ತು ಡ್ರಿಂಕ್ಸ್ಗಳಲ್ಲಿ ಹೆಚ್ಚಾಗಿ ಕೊಡ್ತಾರೆ, ಮಟನ್ ಸಾಂಬಾರು ಚಿಕನ್ನಲ್ಲೆಲ್ಲ ಹೆಚ್ಚಾಗಿ ಕೊಡ್ತಾರೆ. ದೇಹವನ್ನು ಆವರಿಸ್ತಾ ಇದ್ದ ಹಾಗೆ ದೇಹದಲ್ಲಿ ಈಗ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ವ, ಹೀಗೆ ಬಲೆಯ ರೂಪದಲ್ಲಿ ಕಟ್ಕೊಳ್ತಾ ಹೋಗುತ್ತೆ, ಇಡೀ ದೇಹವನ್ನೆಲ್ಲ ಕಂಪ್ಲೀಟಾಗಿ ಆವರಿಸುತ್ತೆ. ಈ ಕೈಮದ್ದು ಅನ್ನೋದು ಅಷ್ಟೊಂದು ಅಪಾಯಕಾರಿ. ಜನಗಳಲ್ಲಿ ಇರ್ತಕ್ಕಂತಹ ಶ್ರದ್ಧೆ, ಭಕ್ತಿ, ಪ್ರೀತಿ, ಹಣದ ವ್ಯವಹಾರಗಳು ಏನೇನಿತ್ತು ಅದೆಲ್ಲ ಕಂಪ್ಲೀಟಾಗಿ ಕುಂಠಿತಗೊಳ್ತಾ ಬರುತ್ತೆ. ಯಂತ್ರ, ಮಂತ್ರ, ತಂತ್ರಗಳಿಂದ, ಬಾನಾಮತಿ ಪ್ರಯೋಗದಿಂದ, ವಾಮಾಚಾರದಿಂದ, ಕೆಲವೊಂದು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಯೋಗಗಳಿಂದ ಕೈಮದ್ದನ್ನು ಹಾಕ್ತಾ ಹೋಗ್ತಾರೆ. ಆಗೇನಾಗುತ್ತೆ ಅಂದರೆ ಮನುಷ್ಯ ತನಗೆ ತಾನೇ ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂತಲೇ ಗೊತ್ತಾಗೋದಿಲ್ಲ, ಅಂತ ಒಂದು ಹಿಂಸೆ ಆಗ್ತಾ ಇರುತ್ತೆ. ಬಟ್ ಬೇರೆಯವ್ರು ನೋಡಿದ್ರೂ ಕೂಡ ಅಷ್ಟೇ, ಇವರೇನು ಹುಚ್ಚಿಡ್ದಂಗೆಲ್ಲ ಆಡ್ತಾ ಇದ್ದಾನಲ್ಲ, ಏನೋ ನೋವು ಅಂತಾನೆ ಯಾರೋ ಕಾಣಿಸ್ತಿದ್ದಾರೆ ಅಂತ ಹೇಳ್ತಾರೆ ಅಂತೇಳಿ ಜನಗಳನ್ನು ಕೂಡ ಮಾತಾಡುವಂಥದ್ದಿದೆ. ಆದರೆ ಅವ್ರ ನೋವು ಅವರಿಗೆ ಗೊತ್ತಾಗುತ್ತೆ, ಬೇರೆಯವ್ರಿಗೆ ಗೊತ್ತಾಗಲ್ಲ. ಆ ನೋವು ಯಾರು ಅನುಭವಿಸ್ತಾರೋ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಮತ್ತು ಕೈಮದ್ದು ಬಿದ್ದಂತಹ ವ್ಯಕ್ತಿಗೆ ಕೆಲವು ಟೈಮಲ್ಲಿ ಜಾಂಡೀಸ್ ಆಗುವಂಥ ಚಾನ್ಸಸ್ಸನ್ನು ಕೂಡ ಇರುತ್ತೆ. ಇದು ನೋಡಿ ಸೈನ್ಸಿಗೂ ಮೀರಿರುವಂಥದ್ದು. ಈ ಮಾಟ ಮಂತ್ರ ತಂತ್ರಗಳ ಪ್ರಯೋಗವನ್ನು ಮಾಡಿ ಹಾಕಿದಂತಹ ಕೈಮದ್ದು ಯಾವುದೇ ಕಾರಣಕ್ಕೂ ಎಂಥದ್ದೇ ಸ್ಕ್ಯಾನಿಂಗ್ ಮಾಡಿಸಿದ್ರೂ ಕೂಡ ಗೊತ್ತಾಗೋದಿಲ್ಲ. ಏನೋ ಆಗ್ತಿದೆಯಲ್ಲ ಸಮಸ್ಯೆ ಅಂತೇಳಿ ಹೋಗಿ ಜನಗಳು ಸ್ಕ್ಯಾನಿಂಗ್ ಮಾಡಿಸ್ತಾರೆ. ಆದರೆ ಸ್ಕ್ಯಾನಿಂಗಲ್ಲಿ ಯಾವುದೇ ಕಾರಣಕ್ಕೂ ಅದು ಕಾಣಿಸೋದೇ ಇಲ್ಲ. ನಾರ್ಮಲಾಗಿ ಏನೋ ಗ್ಯಾಸ್ಟ್ರಿಕ್ ಆಗಿರಬೇಕು ಆ ಥರ ಯೋಚನೆ ಮಾಡ್ತಾರೆ. ನೋಡಿ, ತುಂಬ ಚೆನ್ನಾಗಿ ಆರೋಗ್ಯವಂತ ಆಗಿರ್ತಕ್ಕಂತಹ ಕೆಲವೊಬ್ಬೊಬ್ಬರು ವ್ಯಕ್ತಿಗಳಿರ್ತಾರೆ, ಶ್ರೀಮಂತರಾಗಿರ್ತಾರೆ, ಚೆನ್ನಾಗಿ ಜೀವನದಲ್ಲಿ ಮುಂದುವರಿತಾ ಇರ್ತಾರೆ. ಅಂಥವ್ರನ್ನೆಲ್ಲ ನೋಡಿದಾಗ ಹೊಟ್ಟೆ ಕಿಚ್ಚಿನಿಂದ ಕೈಮದ್ದನ್ನು ಹಾಕುವಂಥವ್ರು ಕೂಡ ಇರ್ತಾರೆ. ತನ್ನ ರಿಲೇಷನ್ಗಳಲ್ಲಾಗಿರ್ಬೋದು, ಫ್ರೆಂಡ್ ಸರ್ಕಲಲ್ಲಾಗಿರ್ಬೋದು, ಕೊಲೀಗ್ಗಳಲ್ಲಾಗಿರ್ಬೋದು, ಒಟ್ಟು ಹೊಟ್ಟೆ ಕಿಚ್ಚು ಅನ್ನೋದು ಸಿಕ್ಕಾಬಟ್ಟೆ ಮನುಷ್ಯನ ಕಾಡ್ತಾ ಇರುತ್ತೆ. ನೋಡಿ, ನಾನು ಒಂದು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ, ಹುಳುಗಳು ಹಾಕ್ತವೆ ಅಂತೇಳಿ, ಮಾಯಾ ಹುಳುಗಳು. ಅದ್ರ ಜೊತೆಯಲ್ಲಿ ಅದು ಆಗಿದ್ದಾದ್ಮೇಲೆ ಇಷ್ಟಿಷ್ಟು ದಿವಸ ಅಂತೇಳಿ ಟೈಮ್ ಇರುತ್ತೆ. ಆಗ ಆತ್ಮಗಳ ಹಾವಳಿನೂ ಕೂಡ ಹಾಕ್ತಾ ಹೋಗುತ್ತೆ, ಅವುಗಳಿಗೂ ಕೂಡ ಶಕ್ತಿ ಬರ್ತಾ ಹೋಗುತ್ತೆ. ನಿಮ್ಮ ದೇಹದಲ್ಲಿ ಸೇರಿಕೊಂಡು ನಿಮ್ಮ ದೇಹದ ಸುತ್ತಮುತ್ತನೂ ಕೂಡ ಓಡಾಡ್ತಾ ಇರುತ್ತೆ. ಏನು ಮಾಡ್ತಾ ಇದ್ದೀವಿ ಅಂತಲೇ ನಿಮಗೆ ಗೊತ್ತಾಗೋದಿಲ್ಲ. ಈಗ ನೋಡಿ, ನಿಮ್ಮ ಕಣ್ಣೆದುರುಗಡೆ ಏನೇನೋ ಒಂಥರ ಬ್ಲಾಕ್ ಶೇಡೆಡ್ ಥರ ಎಲ್ಲ ಓಡಾಡ್ದಂಗೆ, ಹಿಂದೆ ಮುಂದೆ ಓಡಾಡ್ದಂಗೆಲ್ಲ ನಿಮಗೆ ಅನುಭವ ಆಗ್ತಾ ಇರುತ್ತೆ. ಬೇರೆಯವ್ರ ಹತ್ರ ಹೇಳ್ಕೊಂಡ್ರು ಕೂಡ ಅಷ್ಟೇ, ಅವರು ಏನೋ ಹೇಳ್ತಿದ್ದಾನಪ್ಪ ಬಿಡು ಅಂತೇಳಿ ಅಂದ್ಕೊತಾರೆ. ಮತ್ತು ನಿಮ್ಮ ತಲೆ ಒಳಗಡೆನೂ ಕೂಡ ಇನ್ನೊಬ್ರು ವ್ಯಕ್ತಿ ಕೂತು ನಿಮ್ಮನ್ನು ಆಟ ಆಡಿಸ್ತಿದ್ದಾರೆ ಅಂತ ಅನ್ಸೋದು, ನಿಮ್ಮ ಹಿಂದೆ ಮುಂದೆ ಓಡಾಡ್ದಂಗೆ ಅನ್ಸೋದು, ನಿಮಗೆ ನೀವೇನೆ ಎಲ್ಲೋ ಒಂದು ಕಡೆ ಹೋಗ್ತಾ ಇದ್ದೀನಪ್ಪ, ಆಕಾಶದಲ್ಲೆಲ್ಲ ತೇಲ್ಕೊಂಡು ಹೋಗ್ತಾ ಇದ್ದೀನಿ ಅಂತೇಳಿ ಅನ್ಸೋದು, ನಾವು ಒಬ್ಬರೇ ಕೂತ್ಕೋಬೇಕು ಅನ್ಸೋದು, ಚೀರಾಟ ಮಾಡೋ ಅಂಥದ್ದು, ನಿಮ್ಮ ಸುತ್ತಮುತ್ತ ಯಾರೋ ಒಬ್ಬ ವ್ಯಕ್ತಿ ಇದ್ದಾರೆ ಅಂತೇಳಿ ಅನ್ಸೋದು, ಕತ್ಲೆ ಮನೆಯಲ್ಲಿ ಇರಬೇಕು ಅಂತೇಳಿ ಅನ್ಸೋದು, ಸಿಕ್ಕಾಬಟ್ಟೆ ಮಾನಸಿಕ ಹಿಂಸೆ ಆಗ್ತಾ ಇರುತ್ತೆ. ಯಾರೋ ಬಂದು ಕುತ್ತಿಗೆ ಎಸಗ್ದಂಗೆ, ಕರೆದಂಗೆ, ನೀವು ಕರೆದಿದ ತಕ್ಷಣ ಅವ್ರ ಜೊತೆನಲ್ಲಿ ಎಲ್ಲೋ ಹೋಗ್ತಾ ಇದ್ದೀರಾ ಅಂತ ಅನ್ನಂಗೆ, ಯಾರೋ ಮಾತಾಡ್ತಿದ್ದಾರೆ ಆದರೆ ಇಂಥವ್ರು ಮಾತಾಡ್ತಿದ್ದಾರೆ ಅಂತೇಳಿ ನಿಮ್ಮ ಕಣ್ಣೆದುರುಗಡೆ ಕಾಣಿಸೋದೇ ಇಲ್ಲ. ಕೆಲವು ಟೈಮಲ್ಲೆಲ್ಲ ಜನಗಳಿಗೆ ತುಂಬ ಹಿಂಸೆ ಆಗ್ತಿರುತ್ತೆ. ಇದೆಲ್ಲ ಮಾನಸಿಕವಾಗಿ ಹಿಂಸೆ ಆಗೋದು. ಹೆಗಲ ಮೇಲೆ ಕುತ್ಕೊಂಡಿದ್ದಾರೆ, ಮೈ ಮೇಲೆ ಕುತ್ಕೊಂಡಿದ್ದಾರೆ, ಯಾರೋ ನನ್ನ ಕಾಲನ್ನ ಎಳಿತಾ ಇದ್ದಾರೆ ಹಂಗೆ, ಈ ಥರ ಎಲ್ಲ ಅನುಭವ ಆಗ್ತಾ ಹೋಗುತ್ತೆ. ನಿಮ್ಮ ಕಣ್ಣಿಗೆ ಏನೂ ಕೂಡ ಕಾಣಿಸಲ್ಲ. ಎಲ್ಲೇ ಹೋಗೇನೇ ಟ್ರೀಟ್ಮೆಂಟ್ ತಗೋಬೇಕು ಅಂತ ಅಂದ್ರೂ ಕೂಡ ಅದು ಅಡ್ಡ ಬರ್ತಾ ಇರುತ್ತೆ. ನೀವೇನಾದರೂ ಟ್ರೀಟ್ಮೆಂಟ್ ತಗೋಬೇಕು ಅಂತೇಳಿ ಮುಂದಾದರೆ ಸಾಕು, ಲೇಡೀಸ್ ಆದರೆ ಇದ್ದಕ್ಕಿದ್ದಂಗೆ ಡೇಟ್ ಆಗೋ ಅಂಥದ್ದು, ಜೆಂಟ್ಸ್ ಆದರೆ ಇದ್ದಕ್ಕಿದ್ದಂಗೆ ಯಾರೋ ಒಬ್ಬ ವ್ಯಕ್ತಿ ಬಂದು ಇವ್ರ ಹತ್ರ ಜಗಳ ಮಾಡೋದು, ಇಲ್ಲಾಂದರೆ ಅವ್ರಿಗೆ ಮನಸ್ಸಿಲ್ಲದೆ ಇರೋಂಗಾಗೋದು, ಈ ಥರದೊಂದು ಸಮಸ್ಯೆ ಸೃಷ್ಟಿಯಾಗ್ತಾ ಹೋಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಕೈಮದ್ದು ಬಿದ್ದಂತ ಸಮಯದಲ್ಲಿ ಮನುಷ್ಯ ಮಾನಸಿಕವಾಗಿ ಹೇಗೆಲ್ಲ ತೊಂದರೆಗಳನ್ನ ಅನುಭವಿಸ್ತಾನೆ ಅಂತೇಳಿ ನಾವು ನಮ್ಮ ಸಮಾಜದಲ್ಲಿ ಕೆಲವು ವ್ಯಕ್ತಿಗಳನ್ನ ನೋಡ್ಬೋದು, ಇದೇ ತರ ತೊಂದರೆ ಅನುಭವಿಸ್ತಾ ಇರ್ತಾರೆ. ಆದ್ರೆ ಯಾತಕ್ಕೆ ತೊಂದರೆ ಅನುಭವಿಸ್ತಾ ಇದ್ದೀನಿ ಅಂತೇಳಿ ಅವರಿಗೆ ಗೊತ್ತೇ ಆಗೋದಿಲ್ಲ. ಆದಷ್ಟು ನಿಮ್ಗೆ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಾದ್ರೂ ಸರಿ, ನಿಮ್ಮ ಫ್ಯಾಮಿಲಿನಲ್ಲಾದ್ರೂ ಸರಿನೇ, ನೀವು ಆದಷ್ಟು ಶೇರ್ ಮಾಡಿದ್ರೆ ಅಲ್ಲೂ ಏನಾದ್ರೂ ಕೆಲವೊಬ್ಬರಿಗೆ ಸಮಸ್ಯೆ ಇತ್ತು ಅಂತ ಅಂದ್ರೆ ನನ್ನನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನೋಡಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಸ್ಗಳು ನೋಡಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.